ಓ ನಮಃ ಶಿವಾಯ. ನಮಸ್ಕಾರ ಗುರುದೇವ. ಇದೇ ಪವಿತ್ರ ನೀರು ಇರುವುದು ಅಂತ ಬಾವಿ ನೋಡ್ರಿ. ಇದೇ ಬಾವಿ ಒಳಗಂತ ನೀರಿನಿಂದ ಅಂತ ಪ್ರತಿದಿನ ಶಾಂತಲಿಂಗೇಶ್ವರ ದೇವರಿಗೆ ಅಭಿಷೇಕ ಮಾಡ್ತಾರೆ. ಅದು ಆದ್ಮೇಲೆ ಈ ಬಾವಿ ಒಳಗೆ ನೀರ್ಲಿಂದ ವಾರಕ್ಕೆ ರೀ ಎರಡು ಸರ್ತಿ ಸ್ನಾನ ಮಾಡೋದ್ರಲ್ಲಿಂದ ಸಂತಾನ ಭಾಗ್ಯ ಇರ್ಲಾರ್ದಂಥ ದಂಪತಿಗಳಿಗೆ ಸಂತಾನ ಭಾಗ್ಯ ಆಗ್ಯದ ಅಂತಾರೆ. ಮತ್ತು ಎಷ್ಟೋ ರೋಗಗಳು ಇರುವಂಥ ರೋಗಿಗಳಿಗೆ ಗುಣಮುಖ ಆಗ್ಯಾರ ಅಂತಾರೆ. ನಾನು ಇವತ್ತು ಬಂದಿದ್ದು ಕಡಗಂಚಿ ಒಳಗೆ ಇರುವಂಥ ಶಾಂತಲಿಂಗೇಶ್ವರ ಮಠಕ್ಕೆ ಬಂದಿದ್ದಾರೆ. ಭಾಳಷ್ಟು ಪುರಾತನವಾದದ್ದು ಅಂತ ಈ ಸ್ಟೋರಿ ಪ್ಲೇಸ್ ದೇವಸ್ಥಾನ ಅದ ರೀ. ಆಳಂದ್ ತಾಲೂಕು ಒಳಗೆ ಬರುವಂಥ ಪ್ರತಿಯೊಂದು ಹಳ್ಳಿಗಳು ಕೂಡ ಒಂದೊಂದು ಸ್ಟೋರಿ ಪ್ಲೇಸ್ ಅಡಗ್ಯಾವ್ರಿ. ಅದೇ ರೀತಿ ಕಡಗಂಚಿ ಶಾಂತಲಿಂಗೇಶ್ವರ ಮಠ ಅಂತಾನೆ ಹೇಳಬಹುದು. ಇದು ಶಾಂತಲಿಂಗೇಶ್ವರ ಗುರುಗಳೆಂದು ಜೀವಂತ ಸಮಾಧಿ ಅದಾರ. ಈ ದೇವಸ್ಥಾನ ಈ ಗರ್ಭಗುಡಿ ಒಳಗ ಒಂದು ಬಾವಿ ಅದ. ಅದೇ ಬಾವಿ ನೀರ್ಲಿಂದ ಪ್ರತಿದಿನ ಶಾಂತಲಿಂಗೇಶ್ವರ ಗುರುಗಳಿಗೆ ಅಭಿಷೇಕ ಮಾಡ್ತಾರೆ. ಅದು ಆದ್ಮೇಲೆ ಇಲ್ಲಿದ್ದು ನೀರು ಕುಡಿದು ಕುಡಿಯೋದ್ರಲ್ಲಿಂದ ಮತ್ತು ಅದರಿಂದ ಸ್ನಾನ ಮಾಡೋದ್ರಲ್ಲಿಂದ ಎಷ್ಟೋ ಜನಕ್ಕೆ ರೋಗ ಇದ್ದವರಿಗೆ ಎಲ್ಲನೂ ದೂರ ಆಗ್ಯಾವ ಅಂತ ಹೇಳಿ ಭಾಳಷ್ಟು ಉದಾಹರಣೆಗಳು ಇಲ್ಲಿ ಸಿಗ್ತಾವ್ರಿ. ಅದು ಆದ್ಮೇಲೆ ಬೇರೆ ಬೇರೆ ಆರಾಮ ಇರ್ಲಾರ್ದವರಿಗೆ ಏನು ಮಾಡ್ತಾರ ಅಂತ ಹೇಳಿದ್ರಿ, ಒಂದು ಈ ಮಠಕ್ಕೆ ಒಳಗೆ ಉಳ್ಕೋತಾರ್ರಿ. ಆರಾಮ ಆಗೋ ತನಕ ಇಲ್ಲಿಂದ ಹೋಗಿಲ್ರಿ. ಭಾಳಷ್ಟು ಜನ ದಿನನಿತ್ಯ ಬರ್ತಾರೆ ಇಲ್ಲಿಗೆ, ಎಂದಿಗೂ ಕೂಡ ಬರ್ತಾರೆ.
ನಮ್ಮ ಸುತ್ತಮುತ್ತ ಇರುವಂಥ ಪ್ಲೇಸ್ಗಳು, ಟೆಂಪಲ್ಗಳು, ಪುರಾತನ ಕಾಲದ ಸ್ಟೋರಿ ಪ್ಲೇಸ್ ಇಟ್ಟುಕೊಂಡು ನಾನು ನಿಮ್ಮ ಎದುರುಗಡೆ ಬರ್ತೀನಿ ರೀ. ಇವತ್ತು ನಾನು ಕೊಟ್ಟಂಥ ನಿಮಗೆ ಕಡಗಂಚಿ ಶಾಂತಲಿಂಗೇಶ್ವರ ಮಠ ಬಗ್ಗೆ ಮಾಹಿತಿ ಏನು ಇಷ್ಟ ಆಗಿತ್ತಂದ್ರೆ ಹೇಳಿದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ. ಶುಭವಾಗಲಿ ಶರಣ ಶರಣಾರ್ಥಿ. ಯೂಟ್ಯೂಬ್ ಚಾನಲಾಗಿ ಚಂದದಾರಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಶುಭವಾಗಲಿ. ತುಂಬ ಧನ್ಯವಾದಗಳು. ನಿಮಗೆ ಒಳ್ಳೆಯದು. ಶರಣ ಶರಣಾರ್ಥಿ. ಶುಭವಾಗಲಿ.